ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಗುಂಡಣ್ಣ ಬೂಟ್ ಪಾಲಿಶ್ ಮಾಡೋದನ್ನು ಫೈನಲಿ ತಾಂಡವ್ ನೋಡೇ ಬಿಟ್ರು. ನೋಡಿದ ತಡ ನಿಜವಾಗ್ಲೂ ಕೂಡ ರುದ್ರ ತಾಂಡವನೇ ಆಗ್ಬಿಟ್ರು ಅಂತ ಹೇಳ್ಬೋದು. ಕೆಂಡಾಮಂಡಲ ಆಗಿದೆ. ಇಲ್ಲಿ ತನ್ಮಯ್ನ ಎಳೆದುಕೊಂಡು ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತನ್ಮಯ್ಗೆ ಏನು ಕತೆ ಆಗುತ್ತೋ ಗೊತ್ತಿಲ್ಲ, ಆದರೆ ಭಾಗ್ಯಗಂತೂ ಚೀಮಾರಿ ಬೀಳುವುದಂತೂ ಶತಸಿದ್ಧ. ಹಾಗಿದ್ರೆ ಏನೆಲ್ಲ ಆಗ್ತದೆ, ಏನೆಲ್ಲ ಆಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ತನ್ಮಯ್ ಅಮ್ಮನಿಗೋಸ್ಕರ ಏನೆಲ್ಲ ಮಾಡ್ಬೋದು, ತನ್ನಿಂದ ಎಲ್ಲವನ್ನ ಕೂಡ ಮಾಡಬೇಕು ಅನ್ಕೋತಿದ್ದಾನೆ. ಅಮ್ಮ ಯಾವಾಗ ಆ ಒಂದು ಹೋಟೆಲ್ನಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಜೋಕರ್ ವೇಷ ಹಾಕ್ಕೊಂಡು ಅನ್ನೋದು ಗೊತ್ತಾಯಿತು. ನಿಜವಾಗ್ಲೂ ತನ್ಮಯ್ ಕುಸ್ತು ಹೋಗ್ಬಿಟ್ಟ. ಜೊತೆಗೆ ಮನೆಯವ್ರಿಗೆ ಯಾರಿಗೂ ವಿಷಯ ಹೇಳಲಿಲ್ಲ, ಯಾಕಂದರೆ ಭಾಗ್ಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ದಾರೆ ಅನ್ನೋದು ಆತನಿಗೆ ಗೊತ್ತಿರೋದ್ರಿಂದ ಮನೆಯವರಿಂದ ಅವನು ಕೂಡ ಮುಚ್ಚಿಟ್ಟ. ಅಮ್ಮ ಈ ರೀತಿ ಮಾಡ್ತಿದ್ದಾರೆ ಅಂತ ಅಮ್ಮನ ಹತ್ರ ಕೂಡ ಹೇಳಲಿಲ್ಲ. ಆದರೆ ಅಮ್ಮ ಎಷ್ಟು ದಣವಾಗಿ ಬರ್ಬೋದು, ಆಕೆ ಚೆನ್ನಾಗಿರಬೇಕು, ಅವಳಿಗೆ ತುಂಬ ಟಯರ್ಡ್ ಆಗುತ್ತೆ, ಆಯಾಸ ಆಗುತ್ತೆ ಅಂತ ಹೇಳಿ ಅಮ್ಮನ ಸೇವೆನ ಕೂಡ ಮಾಡ್ದ, ಅಮ್ಮನ ಊಟನೂ ಕೂಡ ಮಾಡಿಸ್ದ. ಅಷ್ಟು ಮಾತ್ರಕ್ಕಾಗತ್ತಾ? ಇಲ್ಲ, ಅಮ್ಮಂಗೆ ಫೀಸ್ ಕಟ್ಟೋದಕ್ಕೂ ಕೂಡ ಹೆಲ್ಪ್ ಮಾಡಬೇಕು. ಅಮ್ಮ ತನ್ನ ಫೀಸ್ ಕಟ್ಟೋದಕ್ಕೆ ತುಂಬ ಕಷ್ಟಪಡ್ತಿದ್ದಾಳೆ, ಆ ಕಷ್ಟಕ್ಕೆ ನಾನು ನೆರವಾಗಬೇಕು ಅಂತ ಹೇಳಿ ತನ್ಮಯ್ ಡಿಸೈಡ್ ಮಾಡ್ಕೋತಾನೆ. ಅದೇ ಕಾರಣಕ್ಕೋಸ್ಕರ ಅಂದೇ ಸ್ಕೂಲಿಂದ ಬರಬೇಕಿದ್ರೆ ಬೂಟ್ ಪಾಲಿಶ್ ಮಾಡೋರ್ನ ತನ್ಮಯ್ ನೋಡಿರ್ತಾನೆ. ಹಾಗಾಗಿ ನಾನು ಕೂಡ ಬೂಟ್ ಪಾಲಿಶ್ ಮಾಡೋಣ, ಬೂಟ್ ಪಾಲಿಶ್ ಮಾಡಿ ಅಮ್ಮನಿಗೆ ದುಡ್ಡು ತಂದು ಕೊಟ್ಟರೆ ಆಗತ್ತೆ, ಒಂದಷ್ಟು ಸಹಾಯ ಆಗತ್ತೆ ಅಂತ ಯೋಚನೆ ಮಾಡಿದ್ದೆ. ಮನೆಯಿಂದ ಹೋಗೋ ಮೊದಲು ಲಂಚ್ ಬಾಕ್ಸಲ್ಲಿ ಬೂಟ್ ಪಾಲಿಶ್ನ ಹಾಕ್ಕೊಂಡೆ ಸ್ಕೂಲಿಗೆ ಹೊರಡ್ತಾನೆ. ಆದರೆ ಜಿಪ್ ಹಾಕೋದನ್ನು ಮರ್ತು ಬಿಡ್ತಾನೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಆಟೋದಲ್ಲಿ ಭಾಗ್ಯನೇ ತನ್ಮಯ್ನ ಬಿಡುವುದರಿಂದ ತನ್ಮಯ್ನ ಬಿಡಬೇಕಿದ್ರೆ ಓಪನ್ ಆಗಿರೋ ಲಂಚನ್ನ ಕ್ಲೋಸ್ ಮಾಡೋಕ್ಕೆ ನೋಡಿದಾಗ ಅಲ್ಲಿ ಬೂಟ್ ಪಾಲಿಶ್ ಇರೋದು ಗೊತ್ತಾಗ್ಬಿಡುತ್ತೆ ಭಾಗ್ಯಗೆ. ಇದೇನಿದು ತನ್ಮಯ್, ಬೂಟ್ ಪಾಲಿಶ್ ಯಾಕೆ ನಿನ್ನ ಬ್ಯಾಗಲ್ಲಿದೆ ಅಂದಾಗ, ಅಯ್ಯೋ ಅಮ್ಮ ನನ್ಗೆ ಗೊತ್ತಿಲ್ಲ ಅಮ್ಮ ಅಂತ ನಾಟಕ ಮಾಡ್ತಾನೆ, ಸುಳ್ಳು ಹೇಳ್ತಾನೆ. ಏನೋ ನಿನಗೆ ಗೊತ್ತಿಲ್ಲದೆ ಬಿದ್ದಿರ್ಬೋದು ಅನ್ಸತ್ತೆ, ಇಲ್ಲ ನೀನೇ ಮರೆತು ಹಾಕ್ಕೊಂಡು ಬಂದಿರ್ತೀಯ, ಈಗ ಮರ್ತು ಹೋಗಿರ್ತೀಯ, ಇದನ್ನು ನಾನು ತೊಗೊಂಡು ಹೋಗ್ತೀನಿ ಹೋಗು ಅಂತ ಹೇಳಿ ಕೊಟ್ಬಿಡ್ತಾರೆ. ನಂತರ ಭಾಗ್ಯ ಹೋಗ್ತಿದ್ದಾಗೆ ಏನಪ್ಪ ಮಾಡೋದು, ಬೂಟ್ ಪಾಲಿಶ್ ಕೂಡ ಇಲ್ವಲ್ಲ, ಅಮ್ಮಂಗೆ ಹೆಲ್ಪ್ ಮಾಡೋಣ ಅಂತ ತೊಗೊಂಡು ಬಂದೆ. ಆ ಅಂಕಲ್ನೇ ಕೇಳಿದ್ರೆ ಖಂಡಿತವಾಗ್ಲು ಆ ಅಂಕಲ್ ಹತ್ರ ತೊಗೊಂಡು ನಾನು ಬೂಟ್ ಪಾಲಿಶ್ ಮಾಡಿ ಹಣ ಸಂಪಾದನೆ ಮಾಡ್ಬೋದು, ಅಮ್ಮ ತೊಗೊಂಡು ಹೋದರೆ ಏನಂತ ಅಂತ ಅಂದ್ಕೊಂಡಿದ್ದೆ. ಸ್ಕೂಲ್ಗೆ ಹೋಗೋ ಬದಲು ಆ ಬೂಟ್ ಪಾಲಿಶ್ ಅಂಕಲ್ ಹತ್ರ ಹೋಗ್ತಾನೆ. ಬೂಟ್ ಪಾಲಿಶ್ ಅಂಕಲ್ ಹತ್ರ ಹೋಗಿದ್ದೆ, ನನಗೆ ಬೂಟ್ ಪಾಲಿಶ್ ಬೇಕು ಅಂದಾಗ ಯಾಕಪ್ಪ ಏನು ಅಂತ ಕೇಳಿದಾಗ ನಮಗೊಂದು ಪ್ರಾಜೆಕ್ಟ್ ಇದೆ ಅದಕ್ಕೆ ಅಂತ ಸುಳ್ಳು ಹೇಳ್ತಾನೆ. ಏನದು ಪ್ರಾಜೆಕ್ಟ್ ವಿಷಯದಲ್ಲಿ ಈ ಬೂಟ್ ಪಾಲಿಶ್ ಎಲ್ಲ ಕೇಳ್ತಾರೆ. ಸರಿ ಆಯ್ತಪ್ಪ ತಗೋ ಅಂತ ಹೇಳಿ ಆ ಒಂದು ಬೂಟ್ ಪಾಲಿಶನ್ನು ಇಲ್ಲಿ ತನ್ಮಯ್ಗೆ ಕೊಟ್ಟಾಗ ತನ್ಮಯ್ ಅದನ್ನು ತಗೊಂಡು ಇನ್ನೊಂದು ರೋಡ್ಗೆ ಹೋಗ್ತಾನೆ. ಇನ್ನೊಂದು ರೋಡ್ಗೆ ಹೋಗಿ ಅಲ್ಲಿ ಬೂಟ್ ಪಾಲಿಶ್ ಅಂತ ಕೂಗ್ತಾ ಕೂಗ್ತಾ ಜನರನ್ನು ಕರೆದು ಬೂಟ್ ಪಾಲಿಶ್ ಮಾಡ್ತಿದ್ದಾನೆ.
ಜನಗಳು ಕೂಡ ಬಂದು ಮಾಡಿಸ್ಕೋತಿದ್ದಾರೆ. ಒಂದು 50-100 ರೂಪಾಯಿ ಎಲ್ಲ ಕೇಳ್ತಿದ್ದಾರೆ. ಅಷ್ಟೆಲ್ಲ ಸಾಧ್ಯ ಇಲ್ಲ, ಒಂದು 20 ರೂಪಾಯಿ ಕೊಡ್ತೀವಿ ಅಷ್ಟೇ ಅಂತ ಹೇಳಿ ಒಂದು 20 ರೂಪಾಯಿನ ಕೊಡ್ತಿದ್ದಾರೆ. ಪರವಾಗಿಲ್ಲ ಅಷ್ಟೇ ಕೊಡಿ ಅಂತ ತನ್ಮಯ್ ತಗೋತಿದ್ದಾನೆ. ಏನಪ್ಪ ಈ ಚಿಕ್ಕ ಏಜಲ್ಲಿ ಸ್ಕೂಲ್ಗೆ ಹೋಗೋ ಬದಲು ಈ ರೀತಿ ಸ್ಕೂಲ್ಗೆ ಹೋಗೋದನ್ನು ಬಿಟ್ಟು ಇಲ್ಲಿ ಬೂಟ್ ಪಾಲಿಶ್ ಮಾಡ್ತಾ ಕೂತಿದ್ಯಲ್ಲ, ಏನು ಹೇಳಬೇಕು ನಿಮ್ಮಮ್ಮಂಗೆ ಅಂತ ಹೇಳಿ ಅವರ ಅಮ್ಮನ ಬಗ್ಗೆ ಮಾತಾಡಿದಾಗ ನಿಜವಾಗ್ಲೂ ತನ್ಮಯ್ಗೆ ತುಂಬ ಬೇಜಾರಾಗುತ್ತೆ, ಕೋಪ ಬರುತ್ತೆ. ಬೂಟ್ ಪಾಲಿಶ್ ಮಾಡಿದ ನಂತರ ನೋಡಿ, ನಮ್ಮ ಅಮ್ಮಂಗೆ ನಾನು ಮಾಡ್ತಿರೋ ವಿಷಯ ಗೊತ್ತಿಲ್ಲ, ಆದರೆ ನನ್ನ ಅಮ್ಮಂಗೆ ಸಹಾಯ ಆಗಲಿ ಅಂತ ಮಾಡ್ತಿದ್ದೀನಿ, ನನ್ನಮ್ಮ ತುಂಬಾ ಒಳ್ಳೆಯವರು, ಇನ್ನೆಂದೂ ಕೂಡ ನನ್ನಮ್ಮನ ಬಗ್ಗೆ ಈ ರೀತಿ ಮಾತಾಡಬೇಡಿ ಅಂತ ಕೂಡ ತನ್ಮಯ್ ಅಲ್ಲಿ ಹೇಳ್ತಾನೆ. ನಂತರ ಏನಪ್ಪ ಇಂಥ ಕಷ್ಟನ ಸಂಕಷ್ಟನ ಅಂತ ಅಂದ್ಕೊಂಡು ಮಗನ ಬಗ್ಗೆನೂ ಹೆಮ್ಮೆ ಆಗತ್ತೆ ಅವ್ರಿಗೆ. ತದನಂತರ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಬೂಟ್ ಪಾಲಿಶ್ ಮಾಡ್ತಾ ಸಂಜೆವರೆಗೂ ಮಾಡ್ತಾನೆ. ಆಲ್ರೆಡಿ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ತನ್ಮಯ್ ಮನೇಲಿ ಸುಳ್ಳು ಹೇಳಿದ್ದಾನೆ. ಎತ್ತ ಕಡೆ ಮನೆಯಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಬೇಡ, ನಾನೇ ಬರ್ತೀನಿ ಅಂತ ಹೇಳಿ ಸ್ಕೂಲ್ ಬಿಡು ಟೈಮ್ ಆದಮೇಲೂ ಒಂದಷ್ಟು ಸಮಯ ಬೂಟ್ ಪಾಲಿಶನ್ನ ಮಾಡಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ತನ್ಮಯ್ ಬಟ್ಟೆ ಎಲ್ಲ ತುಂಬಾ ಕೊಳೆ ಗಲೀಜಾಗ್ಬಿಟ್ಟಿದೆ, ಏನಿದು ಇಷ್ಟೊಂದು ಡರ್ಟಿ ಆಗಿದೆಯಲ್ಲ ಅಂತಿದ್ದಾರೆ. ಜೊತೆಗೆ ಹೋಗಬೇಕು ಕೂಡ ಹಾಕ್ತಾರೆ. ತದನಂತರ ಇಲ್ಲಿ ನಿಜವಾಗ್ಲೂ ತನ್ಮಯ್ ಆ ಒಂದು ಬೂಟ್ ಪಾಲಿಶ್ ಎಲ್ಲವನ್ನ ಕೂಡ ಅವ್ರಿಗೆ ಕೊಟ್ಟು ಬಂದಿರ್ತಾನೆ. ತದನಂತರ ಇಲ್ಲಿ ಭಾಗ್ಯ ಕೆಲಸದಲ್ಲಿ ಮ್ಯಾನೇಜರ್ ಹತ್ರ ಹೋಗಿದ್ದೆ, ಇಲ್ಲಿ ಫೀಸ್ ಕಟ್ಟಬೇಕಾಗಿದೆ ಮಗಂಗೆ, ಅದೇ ಕಾರಣಕ್ಕೋಸ್ಕರ ದುಡ್ಡು ಬೇಕು ಅಂತ ಕೇಳ್ತಿದ್ದಾರೆ. ಏನಮ್ಮ ಪದೇ ಪದೇ ದುಡ್ಡು ದುಡ್ಡು ಅಂತ ಬಾಯ್ ಬಿಡ್ತಿರ್ತೀಯಲ್ಲ, ಬರೀ ದುಡ್ಡು ಕೇಳೋದೇ ನಾನೇನು ಕೆಲಸ ಅಂತೂ ಮಾಡೋದಿಲ್ಲ, ದುಡ್ಡು ಮಾತ್ರ ಕೇಳ್ತಾನೆ ಇರ್ತೀಯ ಅಲ್ವಾ ಅಂತ ಹೇಳಿದಾಗ ಅದು ಹಾಗಲ್ಲ ಸರ್ ಅಂದಾಗ ಮೊದಲು ಕೆಲಸ ಮಾಡು ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಭಾಗ್ಯಗೆ ತುಂಬ ಚೆನ್ನಾಗಿ ಗೊತ್ತಿದೆ ತನ್ಮಯ್ ಫೀಸ್ ಕಟ್ಟಬೇಕು, ಅವರೇನಾದ್ರು ಸ್ವಲ್ಪ ಕೊಟ್ಟರೆ ತಾನು ಹೇಗಾರು ಹೊಂದಿಸಿ ಫೀಸ್ ಕಟ್ಬೋದು ಅನ್ನೋದು ಇಲ್ಲಿ ಭಾಗ್ಯ ಆಲೋಚನೆ ಆಗಿದೆ. ಅದೇ ಕಾರಣಕ್ಕೆ ಫೀಸ್ನ ಕೇಳ್ತಿದ್ದಾರೆ. ನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ನೋಡು ನಿನ್ನ ಮಗ ಬಟ್ಟೆನ ತುಂಬ ಕೊಳೆ ಮಾಡ್ಕೊಂಡು ಬಂದಿದ್ದಾನೆ, ಹೇಗೆ ಗಲೀಜು ಮಾಡಿದ್ದಾನೆ ಅಂತ ಅತ್ತೆ ಹೇಳ್ತಿದ್ದಾಗೆ ಹೋಗಿ ನೋಡ್ತಾರೆ, ಏನೂ ಅಷ್ಟು ಗಲೀಜಾಗಿರೋದಿಲ್ಲ. ಬಟ್ ನೆಕ್ಸ್ಟು ಈ ಕಡೆ ಆ ಒಂದು ಯೂನಿಫಾರ್ಮಲ್ಲಿ ಒಂದಷ್ಟು ಚಿಲ್ಲರೆ ಕಾಸುಗಳು ಬೀಳುತ್ತೆ. ಅದನ್ನು ನೋಡಿ ಅವ್ರಿಗೆ ತುಂಬ ಅಂದರೆ ತುಂಬಾ ಶಾಕ್ ಆಗುತ್ತೆ ಭಾಗ್ಯಗೆ, ಇದು ಹೇಗೆ ಬಂತು ಅಂತ ಹೇಳಿ. ತದನಂತರ ಈ ಕಡೆ ತಾಂಡವ್ಗಂತೂ ನೆಮ್ಮದಿ ಇಲ್ಲ, ನಿಂತಲ್ಲಿ ನಿಲ್ತಾ ಇಲ್ಲ, ಕೂತಲ್ಲಿ ಕೂರ್ತಾ ಇಲ್ಲ, ಮೊದಲೇ ನಿದ್ರೆ ಅಂತೂ ಬರ್ತಾನೆ ಇಲ್ಲ. ಅದಕ್ಕೆಲ್ಲ ಕಾರಣ ಭಾಗ್ಯ, ಭಾಗ್ಯ ಗೆಲುವು. ಭಾಗ್ಯ ತನ್ನ ಮುಂದೆ ಸೋಲ್ಬೇಕಿತ್ತು, ಭಾಗ್ಯ ನನ್ನ ಮುಂದೆ ಸೋಲ್ತೆ ಗೆದ್ದುಬಿಟ್ಲು, ಆ ಗೆಲುವು ನನ್ನ ಸಾವು, ಅವಳ ಸೋಲು ನನ್ನ ಗೆಲುವು ಅಂತ ಹೇಳ್ತಿದ್ದಾರೆ ಇಲ್ಲಿ ತಾಂಡವ್. ಶ್ರೇಷ್ಠ ಎಷ್ಟೇ ಹೇಳಿದ್ರು ಇಲ್ಲಿ ತಾಂಡವ್ಗಂತೂ ನೆಮ್ಮದಿ ಇಲ್ಲ. ಅವಳು ನೆಕ್ಸ್ಟ್ ಟೈಮ್ EMI ಕಟ್ಟೋಕ್ಕಾಗೋದಿಲ್ಲ ಅಂದರೆ ಯಾಕೆ ಕಟ್ಟೋಕ್ಕಾಗೋದಿಲ್ಲ, ಈ ತಿಂಗಳು ಕಟ್ತವಳೆ ನೆಕ್ಸ್ಟ್ ತಿಂಗಳು ಕಟ್ಟೋಕ್ಕಾಗೋದಿಲ್ವ? ಜೊತೆಗೆ ಅವಳಿಗೆ ಹೋಟೆಲಲ್ಲಿ ಮತ್ತೆ ಶೆಫ್ ಕೆಲಸ ಸಿಕ್ಕಿದೆ ಅಂತ ಹೇಳ್ತಾರೆ. ಇದರಿಂದ ಶ್ರೇಷ್ಠ ಅಚ್ಚರಿ ಆಗುತ್ತೆ, ಏನು ಮತ್ತೆ ಹೇಗೆ ಸಿಗೋಕೆ ಸಾಧ್ಯ ಅಷ್ಟೆಲ್ಲ ಮೀಡಿಯಾದಲ್ಲಿ ಬಂದ ಮೇಲೆ ಅಂತ ಹೇಳ್ತಿದ್ರೆ ಅದೆಲ್ಲ ಗೊತ್ತಿಲ್ಲ ನನಗೆ ತನ್ವಿ ಹೇಳಿದ್ರು ಅವ್ರ ಅಮ್ಮಂಗೆ ಶೆಫ್ ಕೆಲಸ ಸಿಕ್ಕಿದೆಯಂತ ರೆಸ್ಟೋರೆಂಟಲ್ಲಿ, ನಿಜವಾಗ್ಲೂ ಕಟ್ಟೆ ಕಟ್ತಾಳೆ, ಇನ್ನೂ ಅವಳನ್ನ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಂದಿರೋ ಆಪರ್ಚುನಿಟಿ ಕೂಡ ನಾವು ಯೂಸ್ ಮಾಡ್ಕೊಳ್ಳಲಿಲ್ಲ, ಖಂಡಿತವಾಗ್ಲೂ ಅವಳನ್ನ ಸೋಲ್ಸೋದು ಹೊರತು ಅಲ್ಲಿ ತನಕ ನನಗೆ ನೆಮ್ಮದಿಯಾಗಿರೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಕೂಡ ಕನಿಕಾ ಏನು ಮಾಡಿದ್ಲು, ಏನು ಮಾಡಲಿಲ್ವ ಅವಳು ಅನ್ಕೋತಿದ್ರೆ, ಅವಳು ಅವಳು ಅದಷ್ಟು ಬೇಳೆಕಾಳು ಬೇಯಿಸ್ಕೊಂಡ್ಲು, ನೀನು ಸುಮ್ಮನೆ ಅವಳನ್ನು ನಂಬ್ಕೊಂಡೆ ಅಷ್ಟೇ ಅಂತ ತಾಂಡವ್ ಹೇಳ್ತಿದ್ದಾರೆ. ಆದರೂ ಕೂಡ ಎಲ್ಲಿ ಮಾಡ್ತಿರ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಕೆ ಶ್ರೇಷ್ಠ ಮುಂದಾಗ್ತಿದ್ದಾಳೆ. ಬಟ್ ಎಲ್ರಿಗೂ ಭಾಗ್ಯ ಹೇಳಿರೋದು ಶೆಫ್ ಅಂತಾನೆ, ಹಾಗಾಗಿ ಅದೇ ಇಲ್ಲಿ ಎಲ್ಲರ ಕಿವಿಗೂ ಕೂಡ ಹೋಗ್ತಿದೆ. ಆದರೆ ಭಾಗ್ಯ ಅಲ್ಲಿ ಗೊಂಬೆ ವಿಷ ಹಾಕ್ಕೊಂಡು ಕೆಲಸ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಇಲ್ಲಿ ಶ್ರೇಷ್ಠ ಮತ್ತು ಕನಿಕಾ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಖಂಡಿತ ಆ ವಿಷಯ ತಿಳ್ಕೊಂಡ್ರೆ ಖಂಡಿತ ಇಲ್ಲಿ ತಾಂಡವ್ಗೆ ಮತ್ತೊಂದು ಸಾರಿ ಇಲ್ಲಿ ಭಾಗ್ಯನ ಅವಮಾನ ಮಾಡೋಕೆ ಮತ್ತೊಂದು ಚಾನ್ಸ್ ಸಿಕ್ಕಾಗತ್ತೆ. ಬಟ್ ಅದೆಲ್ಲದಕ್ಕೂ ಮುಂಚೆನೆ ಇಲ್ಲಿ ಬೆಳಗ್ಗೆ ಆಗ್ತಿದ್ದಾಗೆ ಮತ್ತೆ ತನ್ಮಯ್ ಸ್ಕೂಲ್ಗೆ ಹೊರಡ್ತಾನೆ. ಸ್ಕೂಲ್ಗೆ ಹೊರಟಿದ್ರೆ ಸ್ಕೂಲ್ಗೆ ಹೋಗೋದನ್ನು ಬಿಟ್ಟು ಮತ್ತೆ ಅಂಕಲ್ ಹತ್ರ ಹೋಗ್ತಾನೆ. ಅಂಕಲ್ ಹತ್ರ ಹೋಗಿ ಮಗದೊಮ್ಮೆ ಅದೇ ಒಂದು ಬೂಟ್ ಪಾಲಿಶ್ನ ತಗೋತಾನೆ. ತಗೊಂಡು ಮತ್ತೆ ಪಕ್ಕದ ರೋಡ್ಗೆ ಹೋಗ್ತಿದ್ದಾನೆ. ಈ ಕಡೆ ತಾಂಡವ್ ಅದೇ ರೋಡಲ್ಲಿ ಹೋಗ್ತಿರ್ತಾರೆ. ಹೋಗ್ತಿರೋ ತಾಂಡವ್ ಮಗನ್ ನೋಡ್ತಾರೆ. ಏನಪ್ಪ ಇದು, ಸ್ಕೂಲ್ಗೆ ಹೋಗೋದು ಬಿಟ್ಟು ಇಲ್ಲಿ ಸ್ಕೂಲ್ ಬಿಟ್ಟು ಎಲ್ಲಿಗೆ ಹೋಗ್ತಿದ್ದಾನೆ ಇವನು ಅಂತ ಅನ್ಕೊಂಡೆ ಕಾರನ್ನು ನಿಲ್ಲಿಸಿ ಮಗನ್ನ ಫಾಲೋ ಮಾಡ್ತಾ ಹೋಗ್ತಾರೆ. ಮಗನ್ ಫಾಲೋ ಮಾಡ್ತಾ ಹೋಗ್ತಿದ್ದಾಗೆ ಈ ಕಡೆ ತನ್ಮಯ್ ಬೂಟ್ ಪಾಲಿಶನ್ನ ತಗೊಂಡು ಮತ್ತೆ ಪಕ್ಕದ ಬೀದಿಗೆ ಹೋಗಿದ್ದೆ. ಈ ಕಡೆ ಆ ಒಂದು ಪಕ್ಕದ ರೋಡಿನಲ್ಲಿ ಇಲ್ಲಿ ಜನಗಳಿಗೆ ಬೂಟ್ ಪಾಲಿಶ್ ಬೂಟ್ ಪಾಲಿಶ್ ಅಂತ ಕೂಗ್ತಾ ಬಂದಿರೋ ಜನಗಳ ಬೂಟನ್ನು ಪಾಲಿಶ್ ಮಾಡ್ತಿದ್ದಾನೆ. ಇದನ್ನ ಫೈನಲಿ ತಾಂಡವ್ ನೋಡೇ ಬಿಟ್ರು. ನೋಡಿದ್ದ ತಾಂಡವ್ ಕೆಂಡಾಮಡಲ ಆಗಿದೆ. ರುದ್ರ ತಾಂಡವ ರೀತಿ ತಾಂಡವ ರೂಪನೇ ತಾಳಿದ್ರು ಅಂತ ಹೇಳ್ಬೋದು. ತನ್ಮಯ್ ಅಂತ ಹೇಳ್ತಿದ್ದಾಗೆ ಬೆಚ್ಚಿ ಬಿದ್ದುಬಿಡ್ತಾನೆ ಗುಂಡಣ್ಣ ಅಲ್ಲಿ. ನಿಜವಾಗ್ಲೂ ಅಪ್ಪ ನೋಡ್ಬಿಟ್ರಲ್ಲ ಅನ್ಕೊಂಡಿದ್ದೆ, ಏನು ಮಾಡ್ತಿದ್ಯಾ ನೀನು ಅಂತ ಎಳ್ಕೊಂಡು ಮನೆ ಕರ್ಕೊಂಡು ಬರ್ತಾನೆ. ಮನೆ ಕರ್ಕೊಂಡು ಬಂದಿದ್ದೆ ರಂಪ ಮಾಡ್ತಿದ್ದಾರೆ. ಯಾಕೆ ಏನೋ ಗೊತ್ತಿಲ್ಲ, ಈ ಭಾಗ್ಯ ಎಮ್ಮೆ ಹಾಗೆ ಹೀಗೆ ಅಂತ ಕೂಗ್ತಿದ್ದಾರೆ. ಯಾಕೋ ಮತ್ತೆ ಬಂದೆ ಅಂದಾಗ, ಮತ್ತೆ ಯಾಕೆ ಬಂದ, ಸ್ಕೂಲಿಗೆ ಕಳಿಸಿದ್ರ ಇವನ್ನ ಕೆಲಸ ಕಳಿಸ್ತಿದ್ರ ಅಂತ ಹೇಳಿ ಇರೋ ವಿಷಯ ಎಲ್ಲ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಅದರ ನಡುವೆ ಭಾಗ್ಯ ಬರ್ತಾರೆ. ಭಾಗ್ಯಗೆ ಖಂಡಿತ ತಾಂಡವ ವಿಷಯ ಇಟ್ಕೊಂಡು ಚೀಮಾರಿ.